ಎಲ್ರಿಗೂ ನಮಸ್ಕಾರ. ಏಕಲವ್ಯ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಡಿಸೆಂಬರ್ 5 ಮತ್ತು 6 ದಿನಾಂಕದ ದಿನಪತ್ರಿಕೆಗಳ ಪ್ರಚಲಿತ ವಿದ್ಯಮಾನಗಳನ್ನು ಈಗ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹುಮುಖ್ಯವಾದ ಆರ್ಟಿಕಲ್ಗಳನ್ನು ಪ್ರಶ್ನೋತ್ತರಗಳ ರೂಪದಲ್ಲಿ ನಿಮಗೆ ನೀಡಲಾಗುತ್ತೆ. ಸೊ ಆರ್ಟಿಕಲ್ ಮೂಲಕ ಯಾವ ರೀತಿ ಪ್ರಶ್ನೆಗಳು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಬರ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಾಗುತ್ತೆ. ಆ ಒಂದು ವಿಶೇಷ ಸರಣಿ ಇದು. ಟೆಲಿಗ್ರಾಮ್ ಅಲ್ಲಿ ಮತ್ತು ವಾಟ್ಸಪ್ ಚಾನಲ್ ಅಲ್ಲಿ ಇದರ PDF notes ಅನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಟೆಲಿಗ್ರಾಮ್ ಅಲ್ಲಿ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನು ಕೂಡ ಪಡ್ಕೋಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಫಾಲೋ ಮಾಡಿ. ಲಡಾಖ್ನಲ್ಲಿ ಅತಿ ದೊಡ್ಡ ದೂರದರ್ಶಕವನ್ನ ತಯಾರು ಮಾಡಲಾಗಿದೆ. ಲಡಾಖ್ ಏಷ್ಯಾದಲ್ಲಿ ಅತಿ ದೊಡ್ಡ ದೂರದರ್ಶಕವನ್ನು ಹೊಂದಿರತಕ್ಕಂಥ ನಮ್ಮ ಭಾರತದ ಸ್ಥಳವಾಗಿದೆ. ಆಶ್ಚರ್ಯವಾಗುತ್ತಿದ್ದರೂ ಇದು ಸತ್ಯ. ಲಡಾಖ್ನಲ್ಲಿರುವ ಭಾರತೀಯ ಖಗೋಳ ವಿಜ್ಞಾನಾಲಯ ಒಂದು ವೀಕ್ಷಣಾಲಯ ಏನಿದೆ 4500 ಮೀಟರ್ಗಿಂತಲೂ ಹೆಚ್ಚು ಎತ್ತರದಲ್ಲಿದ್ದು ಅತಿ ದೊಡ್ಡ ದೂರದರ್ಶಕವನ್ನು ಇದು ಹೊಂದಿದೆ. ಇದು ನಕ್ಷತ್ರ ವೀಕ್ಷಕರಿಗೆ ಮತ್ತು ಖಗೋಳ ಛಾಯಾಗ್ರಾಹಕರಿಗೆ ಅತ್ಯುತ್ತಮವಾದ ಕೇಂದ್ರವಾಗಿ ಪ್ರಸಿದ್ಧಿಯನ್ನ ಹೊಂದಿದೆ. ವಿಶೇಷ ಏನು ಅಂದ್ರೆ ಇದು ಭಾರತದ ಮೊದಲ ರೋಬೋಟಿಕ್ ಮತ್ತು ವಿಶ್ವದ ಅತಿದೊಡ್ಡ ದೂರದರ್ಶಕ ಎಂಬ ಹೆಗ್ಗಳಿಕೆಯನ್ನು ಕೂಡ ಹೊಂದಿದೆ. ಈ ಅದ್ಭುತವು ಲಡಾಖ್ನ ಹೆನ್ಲೆ ಎಂಬ ಹಳ್ಳಿಯಲ್ಲಿ ಕಂಡುಬರುತ್ತೆ. Very very important. ಏಷ್ಯಾದ ಅತಿ ದೊಡ್ಡ ದೂರದರ್ಶಕ ಯಾವ ದೇಶದಲ್ಲಿ ಕಂಡುಬರುತ್ತೆ ಅಂತ ಕೇಳ್ಬೋದು, ಅಥವಾ ಯಾವ ಸ್ಥಳದಲ್ಲಿ ಕಂಡುಬರುತ್ತೆ ಅಂತ ಕೇಳ್ಬೋದು. ಹೆನ್ಲೆ ಅನ್ನೋ ಹಳ್ಳಿ ಇತ್ತೀಚೆಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಈ ರೀತಿ ಲಡಾಖ್ ಕೂಡ ತಿಳಿದಿರ್ಬೋದಾಗಿರುವ ಜಾಗ ಆಗಿರೋದ್ರಿಂದ ಹೆನ್ಲೆ ಅನ್ನೋ ಆಪ್ಷನ್ ಕೂಡ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಕೊಡ್ಬೋದು. ನಮ್ಮ ಭಾರತದ ಲಡಾಖ್ ಕೇಂದ್ರಾಡಳಿತ ಪ್ರದೇಶದ ಹೆನ್ಲೆ ಅನ್ನೋ ಗ್ರಾಮದಲ್ಲಿ ಏಷ್ಯಾದ ಅತಿ ದೊಡ್ಡ ದೂರದರ್ಶಕವನ್ನು ನಾವು ನೋಡ್ಬೋದು. ಇದು ಮೊದಲನೇ ಆರ್ಟಿಕಲ್. ಎರಡನೇ ನೋಡಿ, ಇತಿಹಾಸದಲ್ಲಿ ಈ ದಿನ 6 ಡಿಸೆಂಬರ್. ಮೊದಲನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನಮ್ಮ ಭೀಮರಾವ್ ಅಂಬೇಡ್ಕರ್ ಅವರು ಅಲ್ಪಕಾಲದ ಅನಾರೋಗ್ಯದಿಂದ ನಿಧನರಾದಂಥ ದಿನ ಡಿಸೆಂಬರ್ 6, 1956ರಂದು ದೆಹಲಿಯ ತಮ್ಮ ಮನೆಯಲ್ಲಿ ನಿಧನರಾದಂಥ ದಿನ. ಅಂಬೇಡ್ಕರ್ರ ಅನುಯಾಯಿಗಳು ಈ ದಿನವನ್ನ ಮಹಾಪರಿನಿರ್ವಾಣ ದಿವಸ ಅಂತ ಆಚರಣೆ ಮಾಡ್ತಾರೆ. ಅವರು ತಮ್ಮ ಸಾವಿನ ಕೇವಲ 3 ದಿನಗಳ ಹಿಂದೆ ಅಂತಿಮ ಕೃತಿಯಾದ ಬುದ್ಧ ಮತ್ತು ಅವನ ದಮ್ಮ ಇದರ ಕರಡು ಪ್ರತಿಯನ್ನ ಪೂರ್ಣಗೊಳಿಸಿದ್ರು. ಸೊ ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಧನ ಹೊಂದಿದ ದಿನವನ್ನ ನಾವು ಮಹಾಪರಿನಿರ್ವಾಣ ದಿವಸ ಅಂತ ಡಿಸೆಂಬರ್ 6ರಂದು ಆಚರಣೆ ಮಾಡ್ತೀವಿ. ಇನ್ನು ಡಿಸೆಂಬರ್ 6ರಂದು 1992ರಂದು ಐತಿಹಾಸಿಕ ಹಿನ್ನೆಲೆ ಇರತಕ್ಕಂಥದ್ದು ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿಯನ್ನ ಕೆಡವಲಾಯಿತು. ಇದು ವ್ಯಾಪಕವಾದ ದಂಗೆಗಳಿಗೂ ಕಾರಣವಾಗಿ ಸುಮಾರು 1,500ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರು. ಬಹಳ ಇಂಪಾರ್ಟೆಂಟ್ ಆಗಿರೋ ಇಶ್ಯೂ ಇದು ಕೂಡ ನಿಮಗೆ ಗೊತ್ತಿರಬೇಕು. ಇನ್ನು ಐತಿಹಾಸಿಕ ಹಿನ್ನೆಲೆಯನ್ನ ನೋಡೋದಾದ್ರೆ ಯುದ್ಧಗಳಿಗೆ ಸಂಬಂಧಪಟ್ಟಂಗೆ ಚೌಸ್ಕರ್ ಕದನ ಈ ದಿನ ಡಿಸೆಂಬರ್ 6, 1704ರಂದು ಗುರು ಗೋವಿಂದ್ ಸಿಂಗ್ ನೇತೃತ್ವದಲ್ಲಿ ಖಾಲ್ಸಾ ಮತ್ತು ವಜೀದ್ ಖಾನ್ ನೇತೃತ್ವದ ಮೊಘಲ್ ಸಮ್ಮಿಶ್ರ ಪಡೆ ನಡುವೆ ನಡೆದಂತ ಯುದ್ಧ. ಇದು ಕೂಡ ನಿಮಗೆ ಗೊತ್ತಿರಬೇಕು. ಇವೆಲ್ಲ ಇಂಪಾರ್ಟೆಂಟ್ ಆಗಿರೋ ವಿಷಯಗಳು.
ನೆಕ್ಸ್ಟ್, ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನ ನೀಡುವಂತ ಪ್ರತಿಷ್ಠಿತ ಕುವೆಂಪು ರಾಷ್ಟ್ರೀಯ ಪುರಸ್ಕಾರ 2023ರನ್ನ ಬಂಗಾಳಿಯ ಬರಹಗಾರರಾದಂಥ ಶಿರಿಯಂದು ಮುಖ್ಯೋಪಾಧ್ಯಾಯ ಅವರಿಗೆ ನೀಡಲಾಗ್ತಾ ಇದೆ. ಇಲ್ಲಿ ಅವರ ಭಾವಚಿತ್ರವನ್ನು ನೀವು ನೋಡ್ಬೋದು. ಈ ಪುರಸ್ಕಾರ 5 ಲಕ್ಷ ರೂಪಾಯಿ ನಗದು ಬಹುಮಾನ, ಬೆಳ್ಳಿ ಪದಕವನ್ನು ಒಳಗೊಂಡಿರುತ್ತೆ. ಕುವೆಂಪು ಅವರ ಜನ್ಮದಿನವಾದ ಡಿಸೆಂಬರ್ 29ರಂದು ಪುರಸ್ಕೃತರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತೆ ಅಂತ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷರಾದ BL Shankar ಅವರು ತಿಳಿಸಿರ್ತಾರೆ. ಈ ಮುಖ್ಯೋಪಾಧ್ಯಾಯ ಅವರು ಹೊಸತನದ ಬರವಣಿಗೆಗಳ ಮೂಲಕ ಬಂಗಾಲಿ ಸಾಹಿತ್ಯವನ್ನ ತನ್ಮೂಲಕ ಭಾರತೀಯ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದಂತವರಾಗಿರ್ತಾರೆ. ಕತೆ, ಕಾದಂಬರಿ, ಪ್ರವಾಸ ಕಥನ, ಮಕ್ಕಳ ಪುಸ್ತಕಗಳು ಸೇರಿದಂತೆ 90 ಕೃತಿಗಳನ್ನು ಅವರು ಬರೆದಿರ್ತಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ ಸೇರಿ ಹಲವಾರು ಪುರಸ್ಕಾರಗಳನ್ನು ಆಲ್ರೆಡಿ ಅವರು ಪಡೆದಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟು, ನೆನಪಲ್ಲಿಟ್ಕೊಳ್ಳಿ. KPSC ಪರೀಕ್ಷೆಗಳಲ್ಲೂ ಕೂಡ ಕೇಳೋ ಚಾನ್ಸಸ್ಗಳು ಇವೆ. ಆಕ್ಸ್ಫರ್ಡ್ ವರ್ಷದ ಪದ 2200 ಕೋಟಿ ಪದಗಳಲ್ಲಿ 2023ರ ವರ್ಷದ ಪದವಾಗಿ ರಿಜ್ RIZZ ಅನ್ನೋ ಪದವನ್ನು ಆಯ್ಕೆ ಮಾಡಲಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾರೆ. 2023ರ ಆಕ್ಸ್ಫರ್ಡ್ನ ವರ್ಷದ ಪದ ಎಂದು ಯಾವ ಪದವನ್ನು ಆಯ್ಕೆ ಮಾಡಲಾಗಿದೆ ಅಂತ ಕೇಳಲಾಗುತ್ತೆ. ಸೊ ಇದನ್ನ ಆಕ್ಸ್ಫರ್ಡ್ ನಿಘಂಟಿನಲ್ಲಿ ಸೇರಿಸಲಾಗಿದೆ. ರಿಜ್ ಅನ್ನೋ ಪದ ವ್ಯಕ್ತಿಯ ಶೈಲಿ, ಮೋಡಿ, ಆಕರ್ಷಣೆಯನ್ನ ವಿವರಿಸೋದಕ್ಕೆ ರಿಜ್ ಅನ್ನೋ ಪದವನ್ನ ಬಳಸಲಾಗುತ್ತೆ. ಹಾಲಿವುಡ್ನ ನಟ ಟಾಮ್ ಹಾಲೆಂಡ್ ಸಂದರ್ಶನವೊಂದರಲ್ಲಿ ರಿಜ್ ಅನ್ನೋ ಪದವನ್ನ ಬಳಸಿಕೊಂಡ ಬಳಿಕ ಅದು ವೈರಲ್ ಆಗಿತ್ತು. ಸೊ ಹಾಗಾಗಿ ಹಲವಾರು ಪದಗಳನ್ನ ಸುಮಾರು 2200 ಕೋಟಿ ಪದಗಳಲ್ಲಿ 2023ನೇ ಸಾಲಿನಲ್ಲಿ ರಿಜ್ ಅನ್ನೋ ಪದವನ್ನ ಆಯ್ಕೆ ಮಾಡಲಾಗಿದೆ. ಪ್ರತಿ ವರ್ಷ ಆಕ್ಸ್ಫರ್ಡ್ ಒಂದೊಂದು ಪದವನ್ನ ಆಯ್ಕೆ ಮಾಡಿ ಆ ವರ್ಷದ ಪದ ಅಂತ ತನ್ನ ಡಿಕ್ಷನರಿಗೆ ಸೇರಿಸುತ್ತೆ. Very very important. ಮಿಜೋರಾಂನ ಮುಖ್ಯಮಂತ್ರಿಗಳಾಗಿ 8ನೇ ತಾರೀಕು ಲಾಲ್ಡು ಹೋಮಾ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಮಿಜೋರಾಂನಲ್ಲಿ ಸ್ಪಷ್ಟವಾದ ಬಹುಮತದೊಂದಿಗೆ ಅಧಿಕಾರಕ್ಕೇರಿರುವ ಝೋರಾಮ್ ಪೀಪಲ್ಸ್ ಮೂವ್ಮೆಂಟ್ ನ ಮುಖ್ಯಮಂತ್ರಿಯಾಗಿ ಲಾಲ್ಡು ಹೋಮಾ ಅವರು ಶುಕ್ರವಾರ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಮಿಜೋರಾಂನ ರಾಜಧಾನಿಯಾದ ಐಜ್ವಾಲ್ನಲ್ಲಿ ಇರ್ತಕ್ಕಂಥ ಲಾಲ್ಡು ಹೋಮಾ ಅವರ ನಿವಾಸದಲ್ಲಿ ಮಂಗಳವಾರ ಬೆಳಗ್ಗೆ ನಡೆದಂತಹ ಶಾಸಕರ ಸಭೆಯಲ್ಲಿ ಈ ವಿಷಯವನ್ನ ಸ್ಪಷ್ಟ ಮಾಡಲಾಗಿದೆ. ಮಿಜೋರಾಂ ವಿಧಾನಸಭಾ ಚುನಾವಣೆಯಲ್ಲಿ ಲಾಲ್ಡು ಹೋಮಾ ನೇತೃತ್ವದ ZPM ಮೈತ್ರಿಕೂಟ 40 ಸ್ಥಾನಗಳ ಪೈಕಿ 27 ಸ್ಥಾನಗಳಲ್ಲಿ ಗೆಲುವನ್ನ ದಾಖಲಿಸಿದೆ. ಅದರ ಮೂಲಕ ಸರ್ಕಾರವನ್ನ ರಚನೆ ಮಾಡ್ತಾ ಇದೆ. ಅಂಚೆ ಪತ್ರ ತೆರೆದು ನೋಡುವ ಅಧಿಕಾರ ಈಗ ಸರ್ಕಾರ ಸಿಗ್ತಾ ಇದೆ. ಇದಕ್ಕೆ ಮಸೂದೆಯನ್ನ ಪಾಸ್ ಮಾಡಲಾಗಿದೆ. ಯಾವುದೇ ಅಂಚೆ ಕಚೇರಿಯಲ್ಲಿ ಅಂಚೆಗಳನ್ನ ತೆರೆದು ನೋಡುವ ಅಧಿಕಾರವನ್ನ ಸರ್ಕಾರ ಸೂಚಿಸುವ ಅಧಿಕಾರಿಗಳಿಗೆ ಒದಗಿಸುವ ಪೋಸ್ಟ್ ಆಫೀಸ್ ತಿದ್ದುಪಡಿ ಮಸೂದೆಗೆ ಸೋಮವಾರ ರಾಜ್ಯಸಭೆಯಲ್ಲಿ ಒಪ್ಪಿಗೆಯನ್ನು ನೀಡಲಾಗಿದೆ. ಈ ಮೂಲಕ 125 ವರ್ಷಗಳ ಭಾರತೀಯ ಪೋಸ್ಟ್ ಆಫೀಸ್ ಕಾಯ್ದೆಯನ್ನ ರದ್ದು ಮಾಡಲು ಮುನ್ನಡಿಯನ್ನ ಬರೆಯಲಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಈ ಇಶ್ಯೂ ಮೇಲೆ ನಿಮಗೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳು ಬರೋ ಸಾಧ್ಯತೆಗಳಿವೆ. ಇದನ್ನ ಒಂದು ಸ್ವಲ್ಪ ನೋಡ್ಕೊಳ್ಳಿ. ಭದ್ರತೆಯ ದೃಷ್ಟಿಯಿಂದ ಯಾವುದೇ ಪೋಸ್ಟ್ಗಳನ್ನು ಅಧಿಕಾರಿಗಳು ತೆರೆದು ನೋಡುವ, ಮುಟ್ಟುಗೋಲು ಹಾಕಿಕೊಳ್ಳುವ ಮತ್ತು ನಾಶಪಡಿಸುವ ಅಧಿಕಾರವನ್ನ ಈ ತಿದ್ದುಪಡಿ ಒದಗಿಸುತ್ತೆ. ದೇಶದ ಭದ್ರತೆ, ಸಾರ್ವಜನಿಕ ಸುವ್ಯವಸ್ಥೆ, ತುರ್ತು ಪರಿಸ್ಥಿತಿ ಅಥವಾ ಸಾರ್ವಜನಿಕ ಹಿತಾಸಕ್ತಿಗಾಗಿ ಈ ಅಧಿಕಾರವನ್ನು ಕಾಯ್ದೆಯ ಮೂಲಕ ಅಧಿಕಾರಿಗಳಿಗೆ ಒದಗಿಸಲಾಗುತ್ತೆ ಅಂತ ಈ ತಿದ್ದುಪಡಿಯಲ್ಲಿದೆ. ಅಧಿಸೂಚನೆ ಮೂಲಕ ಸರ್ಕಾರ ಯಾವುದೇ ಒಬ್ಬ ಅಧಿಕಾರಿಗೆ ಅಂಚೆಯನ್ನು ತೆರೆದು ನೋಡುವ, ಅದಕ್ಕೆ ವಶಕ್ಕೆ ಪಡೆಯುವ ಅಧಿಕಾರವನ್ನ ನೀಡಬಹುದಾಗಿದೆ. ಈ ಮೊದಲು ಈ ಅಧಿಕಾರ ಇರ್ತಿರ್ಲಿಲ್ಲ. ಈ ಒಂದು ತಿದ್ದುಪಡಿ ಬಂದ ಮೇಲೆ ಈ ಮಸೂದೆಗೆ ಈ ಒಂದು ಅಧಿಕಾರ ಅವ್ರಿಗೆ ಸಿಗುತ್ತೆ. ನೆಕ್ಸ್ಟ್, ತಾಲಿಬಾನ್ಗೆ ಮಾನ್ಯತೆಯನ್ನ, ರಾಯಭಾರಿ ಮಾನ್ಯತೆಯನ್ನ ನೀಡಿದಂತ ವಿಶ್ವದ ಮೊದಲ ದೇಶ ಚೀನಾ ಆಗಿದೆ. ತಾಲಿಬಾನ್ ಆಡಳಿತವಿರುವ ಅಫ್ಘಾನಿಸ್ತಾನದ ರಾಯಭಾರಿಗೆ ಚೀನಾ ಮಾನ್ಯತೆಯನ್ನ ನೀಡಿದೆ. ಇದರೊಂದಿಗೆ ತಾಲಿಬಾನ್ ಜೊತೆ ರಾಜತಾಂತ್ರಿಕ ಸಂಬಂಧಕ್ಕೆ ಮಾನ್ಯತೆ ನೀಡಿದ ವಿಶ್ವದ ಮೊದಲ ರಾಷ್ಟ್ರ ಎನಿಸಿಕೊಂಡಿದೆ. ಈ ಕುರಿತು ಮಾತನಾಡಿದ ಚೀನಿ ವಿದೇಶಾಂಗ ವಕ್ತಾರ ವ್ಯಾಂಗ್ ವೆಬ್ವಿನ್, ಅಫ್ಘಾನಿಸ್ತಾನವನ್ನು ಅಂತಾರಾಷ್ಟ್ರೀಯ ಸಮುದಾಯದಿಂದ ಹೊರಗಿಡಬಾರದು ಅನ್ನೋ ಉದ್ದೇಶದಿಂದ ಈ ರಾಯಭಾರತ್ವವನ್ನು ನೀಡಲಾಗಿದೆ ಅಂತ ಹೇಳಿದ್ದಾರೆ. ಮುಂದಿನ ಮಾಹಿತಿ ನೋಡಿ, ಒಂದು ಸಮೀಕ್ಷೆ, ಅಪರಾಧ ಪ್ರಕರಣಗಳು. ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾ ನಗರ ಸತತ ಮೂರನೇ ವರ್ಷ ಕೂಡ ದೇಶದ ಅತ್ಯಂತ ಸುರಕ್ಷಿತ ನಗರಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. 2022ರಲ್ಲಿ ದೇಶದ ಮಹಾನಗರಗಳಲ್ಲಿ ಪ್ರತಿ 1 ಲಕ್ಷ ಜನಸಂಖ್ಯೆಗೆ ಕನಿಷ್ಠ ಸಂಖ್ಯೆ ಅಪರಾಧಗಳನ್ನು ಈ ನಗರದಲ್ಲಿ ದಾಖಲು ಮಾಡಲಾಗಿತ್ತು. ಆದರೆ ಕೋಲ್ಕತ್ತಾದಲ್ಲಿ ಮಹಿಳೆಯರ ವಿರುದ್ಧ ಅಪರಾಧಗಳ ಸಂಖ್ಯೆ 2021ರಲ್ಲಿ ಇದ್ದಂಥ ಪ್ರಕರಣಗಳಿಗಿಂತ 2022ರಲ್ಲಿ ಇರತಕ್ಕಂಥ ಪ್ರಕರಣಗಳಲ್ಲಿ ಏರಿಕೆ ಕಂಡಿದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಇನ್ನು ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಈ ವರದಿಯನ್ನ ಪ್ರಕಟ ಮಾಡಿದ್ರು. ಆ ವರದಿಗಳ ಪ್ರಕಟ ಇಲ್ಲಿ ಮಾಹಿತಿಯನ್ನ ನೀಡಲಾಗಿದೆ. ಕಡಿಮೆ ಅಪರಾಧ ದಾಖಲು ಮಾಡಿದ ರಾಜ್ಯಗಳ ಪಟ್ಟಿಯಲ್ಲಿ ನಂತರದ ಸ್ಥಾನವನ್ನ ಮಹಾರಾಷ್ಟ್ರದ ಪುಣೆ ನಗರ ಪಡೆದಿದೆ. ಇದರ ಸರಾಸರಿ ಪ್ರಕರಣಗಳ ಸಂಖ್ಯೆ 280. ಮೂರನೇ ಸ್ಥಾನವನ್ನ ತೆಲಂಗಾಣದ ರಾಜಧಾನಿ ಹೈದರಾಬಾದ್ ಪಡ್ಕೊಂಡಿದೆ. ಮುಂದಿನ ಮಾಹಿತಿ ನೋಡಿ, RCB ತಂಡ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಕರಿತೀವಿ. RCB ತಂಡಕ್ಕೆ ಅದು ಅತ್ಯುನ್ನತ ವರ್ಷದ ಕ್ರೀಡಾ ಫ್ರಾಂಚೈಸಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. IPLನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಪ್ರಶಸ್ತಿ ಗೆಲ್ಲುವ ಕನಸಿಗಾಗಿ ಮತ್ತೊಂದು IPL ಆವೃತ್ತಿಗೆ ಕಾಯ್ಕೊಂಡಿದೆ. ಈ ಒಂದು ಹೊತ್ತಿನಲ್ಲೇ Kalinga Institute of Industrial Technology CII Sports Business Awards 2023ರ ಮೊದಲ ಆವೃತ್ತಿಯಲ್ಲಿ RCB ತಂಡಕ್ಕೆ ಅತ್ಯುತ್ತಮ ಕ್ರೀಡಾ ಫ್ರಾಂಚೈಸಿ ಪ್ರಶಸ್ತಿಯನ್ನ ನೀಡಲಾಗಿದೆ. ಈ ಮೂಲಕ RCB ದೇಶೀಯ ಅಂಗಳದ ಅತ್ಯುತ್ತಮ ಫ್ರಾಂಚೈಸಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಸೊ ಮುಂದಿನ ಮಾಹಿತಿ ಈ ರೀತಿ ಇದೆ. BCCIನ ಅಧ್ಯಕ್ಷರಾದ ಜೈಶಾ ಅವರಿಗೆ ಕ್ರೀಡೋದ್ಯಮದ ನಾಯಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಸಾಲು ಸಾಲು ಸವಾಲುಗಳ ನಡುವೆಯೂ ವಿಶ್ವಕಪ್ ಮತ್ತು ಏಕದಿನ ವಿಶ್ವಕಪ್ ಅನ್ನು ಅತ್ಯುತ್ತಮ ಯಶಸ್ವಿಯಾಗಿ ನಡೆಸಿದ BCCIನ ಕಾರ್ಯದರ್ಶಿಗಳಾದ ಜೈಶಾ ಅವರಿಗೆ 2023ನೇ ಸಾಲಿನ ವರ್ಷದ ಕ್ರೀಡಾ ಉದ್ಯಮ ನಾಯಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. QS ಜಾಗತಿಕ ರ್ಯಾಂಕಿಂಗ್ನಲ್ಲಿ ಭಾರತದ 56 ವಿಶ್ವವಿದ್ಯಾಲಯಗಳಿಗೆ ಸ್ಥಾನ ಸಿಕ್ಕಿದೆ. ಜಾಗತಿಕವಾಗಿ ಅತ್ಯುತ್ತಮ ವಿವಿಗಳನ್ನು ವಿವಿಧ ಮಾನದಂಡಗಳಲ್ಲಿ ಅಳೆಯುವ ಮೂಲಕ QS ranking ಅನ್ನು ನೀಡಲಾಗುತ್ತೆ. ಇದರಲ್ಲಿ ಭಾರತದ 56 ವಿವಿಗಳು ಸ್ಥಾನವನ್ನ ಪಡೆದಿವೆ. ವಿಶ್ವದ 1397 ವಿವಿಗಳ ಪಟ್ಟಿ ಇದು. ಒಟ್ಟಾರೆಯಾಗಿ ಭಾರತದ ಯಾವುದೇ ವಿವಿಗೂ ಕೂಡ ಟಾಪ್ 200 ಸ್ಥಾನ ಪಡೆದಿಲ್ಲ. ಆದರೆ ದೆಹಲಿ ವಿವಿ 220ನೇ ಸ್ಥಾನವನ್ನ ಪಡೆಯುವ ಮೂಲಕ ಭಾರತದ ಅಗ್ರಸ್ಥಾನವನ್ನ ಸಂಪಾದನೆ ಮಾಡಿದೆ. ಟೊರೊಂಟೊ ವಿವಿ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನು ಪಡ್ಕೊಂಡ್ರೆ ಕ್ಯಾಲಿಫೋರ್ನಿಯಾ ಮತ್ತು ಮ್ಯಾಂಚೆಸ್ಟರ್ ವಿವಿಗಳು ಎರಡನೇ ಮತ್ತು ಮೂರನೇ ಸ್ಥಾನಗಳನ್ನ ಪಡ್ಕೊಂಡಿವೆ. ಏಷ್ಯಾದ ವಿಷಯಕ್ಕೆ ಬಂದ್ರೆ ಟೋಕಿಯೋ ವಿವಿ ಅಗ್ರಸ್ಥಾನವನ್ನು ಪಡ್ಕೊಂಡಿದೆ ಏಷ್ಯಾದಲ್ಲಿ. ಅಲ್ಲದೆ ಈ ಪಟ್ಟಿಯಲ್ಲಿ ಕರ್ನಾಟಕದ ಭಾರತೀಯ ವಿಜ್ಞಾನ ಸಂಸ್ಥೆ IISc 505ನೇ ಸ್ಥಾನವನ್ನು ಪಡೆಯುವ ಮೂಲಕ ಭಾರತದಲ್ಲಿ 10ನೇ ಸ್ಥಾನವನ್ನು ಪಡ್ಕೊಂಡಿದೆ. ಒಟ್ಟಾರೆಯಾಗಿ 505ನೇ ಸ್ಥಾನವನ್ನು ಅದು ಪಡ್ಕೊಂಡಿದೆ. ಉತ್ತಮ ಆಡಳಿತ ಸೂಚ್ಯಾಂಕದಲ್ಲಿ ಅಗ್ರ 200ರಲ್ಲಿ ಭಾರತದ 2 ವಿವಿಗಳು ಸ್ಥಾನವನ್ನ ಪಡೆದಿದ್ದು, ಮಣಿಪಾಲ್ ವಿವಿ 111ನೇ ಸ್ಥಾನವನ್ನ ಪಡೆದರೆ ದೆಹಲಿ ವಿವಿ 167ನೇ ಸ್ಥಾನವನ್ನ ಪಡ್ಕೊಂಡಿದೆ. ಇನ್ನು ವಿವಿಗಳ ಸಮಾನತಾ ಸೂಚ್ಯಾಂಕದಲ್ಲಿ ಕರ್ನಾಟಕದ ಮಣಿಪಾಲ ವಿವಿ 463 ಅಂಕ ಸ್ಥಾನವನ್ನ ಪಡೆಯುವುದರೊಂದಿಗೆ ಅಗ್ರ 500 ಸ್ಥಾನ ಪಡೆದ ಭಾರತದ ಏಕೈಕ ವಿವಿ ಎನಿಸ್ಕೊಂಡಿದೆ. ಇದನ್ನ ಹೊರತುಪಡಿಸಿದ್ರೆ ಬಾಂಬೆ IIT ಉದ್ಯೋಗಾವಕಾಶ ಸೂಚ್ಯಾಂಕದಲ್ಲಿ 199ನೇ ಸ್ಥಾನವನ್ನ ಪಡ್ಕೊಂಡಿದೆ. ಇವೆಲ್ಲ QS ಜಾಗತಿಕ ರ್ಯಾಂಕಿಂಗ್ ಏನ್ ಬಿಡುಗಡೆ ಮಾಡ್ತಾ ಅದರಲ್ಲಿ ಬಂದಿರತಕ್ಕಂಥ ಅಂಕಿಅಂಶಗಳು. ಇವೆಲ್ಲ KPSCಯ ಗ್ರೂಪ್ C, PSI ಪರೀಕ್ಷೆಗಳಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಅಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳು. ಈವನ್ KAS exams ಅಲ್ಲೂ ಕೂಡ ಈ ರೀತಿ ಪ್ರಶ್ನೆಗಳನ್ನ ಸ್ಟೇಟ್ಮೆಂಟ್ ವೈಸ್ ಅಲ್ಲಿ ಕೇಳ್ತಾರೆ. ಇನ್ನು PC ಹಾಗೂ ಪೊಲೀಸ್ ಪರೀಕ್ಷೆಗಳಲ್ಲಿ, PC ಪರೀಕ್ಷೆಗಳಲ್ಲಿ ನೇರವಾದಂಥ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಮೊದಲ ಸ್ಥಾನದಲ್ಲಿರ್ತಕ್ಕಂತಹ ವಿವಿ ಯಾವುದು, ಯಾವ ವಿವಿ ಅಗ್ರಸ್ಥಾನದಲ್ಲಿದೆ, ನಮ್ಮ ಏಷ್ಯಾದಲ್ಲಿ ಯಾವ ವಿವಿ ಇದೆ, ಭಾರತದ ಯಾವ ವಿವಿ ಈ ಒಂದು ಶ್ರೇಯಾಂಕವನ್ನು ಪಡೆದಿತ್ತು, ಈ ರೀತಿ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಒಂದು ಕ್ವಿಕ್ ಅಪ್ಡೇಟ್ ಇವಾಗ. ಸಿಯಾಚಿನ್ನಲ್ಲಿ ನಿಯೋಜಿಸಲಾದ ಭಾರತೀಯ ಸೇನೆಯ ಮೊದಲ ಮಹಿಳಾ ವೈದ್ಯಕೀಯ ಅಧಿಕಾರಿ ಯಾರು? ಕ್ಯಾಪ್ಟನ್ ಗೀತಿಕಾ ಕೌಲ್ ಅಂತ ಇವರ ಹೆಸರು, ನೆನಪಲ್ಲಿಟ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ವಿಶ್ವ ಮಣ್ಣಿನ ದಿನವನ್ನ ನಾವು ಯಾವಾಗ ಆಚರಣೆ ಮಾಡ್ತೀವಿ? ಡಿಸೆಂಬರ್ 5ರಂದು ಆಚರಣೆ ಮಾಡ್ತೀವಿ. ಮಣ್ಣು ಮತ್ತು ನೀರು ಜೀವನದ ಮೂಲ, soil and water a source of life ಅನ್ನೋದು ಈ ವರ್ಷದ ಥೀಮ್ ಆಗಿದೆ. IBA junior ವಿಶ್ವ ಬಾಕ್ಸಿಂಗ್ ಚಾಂಪಿಯನ್ಶಿಪ್ 2023 ಅರ್ಮೇನಿಯಾ ದೇಶದಲ್ಲಿ ನಡೀತಾ ಇದೆ.
ಯಾವ ರಾಜ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಯನ್ನ ಇತ್ತೀಚೆಗೆ ಅನಾವರಣಗೊಳಿಸಿದ್ರು? ಮಹಾರಾಷ್ಟ್ರದಲ್ಲಿ. ಪಶ್ಚಿಮ ಬಂಗಾಳದ ಅಸೆಂಬ್ಲಿಯಲ್ಲಿ ಪ್ಲಾಟಿನಂ ಜುಬಿಲಿ ಸ್ಮಾರಕ ಕಟ್ಟಡದ ನೆಲಮಾಳಿಗೆಯಲ್ಲಿ ವಸ್ತು ಸಂಗ್ರಹಾಲಯವನ್ನು ಇತ್ತೀಚೆಗೆ ಉದ್ಘಾಟನೆ ಮಾಡಿದಂಥವ್ರು ಯಾರು? ಅಲ್ಲಿಯ ಮುಖ್ಯಮಂತ್ರಿಗಳಾದ ಮಮತಾ ಬ್ಯಾನರ್ಜಿ ಅವರು. ಇತ್ತೀಚೆಗೆ ಭಾರತದ ಮೂರನೇ ಮಹಿಳಾ ಗ್ರ್ಯಾಂಡ್ ಮಾಸ್ಟರ್ ಆದಂಥವ್ರು ಯಾರು? ವೈಶಾಲಿ ರಮೇಶ್ ಬಾಬು ಅಂತ ಇವರು. ಇನ್ನು S&P global ವರದಿ ಪ್ರಕಾರ ಯಾವ ವರ್ಷದಲ್ಲಿ ಭಾರತ ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗುತ್ತೆ? 2030. ಇದೆಲ್ಲ ಒನ್ ಲೈನರ್ current affairs. ಇಲ್ಲಿ ಕೊಟ್ಟಿರತಕ್ಕಂಥ ಅಷ್ಟು ಪಾಯಿಂಟ್ಸ್ಗಳು ಕೂಡ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ದೃಷ್ಟಿಕೋನದಿಂದ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದಿಷ್ಟು ಈ ದಿನದ ಪ್ರಚಲಿತ ವಿದ್ಯಮಾನಗಳು. ಎಲ್ಲ ಮಾಹಿತಿಗಳು ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋ ಅಂತ. ಎಲ್ರಿಗೂ ಧನ್ಯವಾದಗಳು.